ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ.
ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ.
ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿ ಇದ್ದಾರೆ. ಎತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿ ಇದ್ದಾರೆ. ಎತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿ ಇದ್ದಾರೆ. ಎತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿ ಇದ್ದಾರೆ. ಎತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಎತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ. Iran Israel war, ಪ್ರವಾಸಿಗರು ಒಂದು ಕಡೆ ಕಂಗಾಲಾಗಿದ್ದಾರೆ. ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಕೂಡ ಬಂದ್ ಆಗಿದೆ. ಹಾಗಾಗಿ ಪ್ರವಾಸಿಗರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಸ್ರೇಲ್ನ ಟೇಲ್ ಅವಿವ್ನಲ್ಲಿ ಸಿಲುಕಿದಂತಹ ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಎತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆ ಆಗ್ತಾ ಇದೆ.